ಭಾರತಿ, ಭಾರತಿ, ಏನೇ ಪೂಜೆ ಮಾಡ್ತಾ ಹಾಗೆ ಮುಳುಗೋಗ್ಬಿಟ್ಟಿದ್ಯಲ್ಲ, ಅಂದಹಾಗೆ ಆ ದೇವ್ರ ಹತ್ರ ಏನಂತ ಬೇಡ್ಕೊಂಡೆ ಭಾರತಿ?
ಈಗ ನಾನಿರೋ ಪರಿಸ್ಥಿತಿನಲ್ಲಿ ನನಗೆ ಅಂತ ಏನು ಬೇಡ್ಕೊಳಕ್ಕಾಗತ್ತೆ ನೀನೇ ಹೇಳು. ನನ್ನ ತಂದೆ ತಾಯಿ ಆದಷ್ಟು ಬೇಗ ಕಾಯಿಲೆಯಿಂದ ನರಳುತ್ತೀರೋ ಗುಣಮುಖರಾಗ್ಲಿ ಅಂತ ಆ ದೇವ್ರ ಹತ್ರ ಬೇಡ್ಕೋತಿದ್ದೆ ಕಣೆ.
ಅಯ್ಯೋ ತೋಡೆ ಹುಚ್ಚಿ, ನಂಬಿದವನ್ನ ಆ ದೇವರು ಖಂಡಿತವಾಗ್ಲೂ ಕೈ ಬಿಡಲ್ಲ ಕಣೆ. ಆದ್ರೆ ನಿನ್ನಂತೊಳಗೆ ಖಂಡಿತವಾಗ್ಲೂ ಆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ, ಸರಿನಾ?
ನನ್ನ ಅದಕ್ಕೆ ಯಾವಾಗ ಬರ್ತೀಯ ಅದಾದ್ಮೇಲೆ
ಹಾ, ಅಂದಾಗೆ ನನಗೆ ಅತ್ತಿಗೆಯಾಗಿ ನಮ್ಮನೆಗೆ ಸೊಸೆಯಾಗಿ ಯಾವಾಗೆ ಬರ್ತೀಯ ಭಾರತಿ?
ಅದನ್ನ ನನ್ನನ್ನೇನು ಕೇಳ್ತೀಯಮ್ಮ? ನಿಮ್ಮಣ್ಣ ಮನ್ಸು ಮಾಡಬೇಕು, ಹಾಗೆ ನಿಮ್ಮ ದೊಡ್ಡಣ್ಣ ಒಪ್ಪಿಗೆ ಕೊಡಬೇಕು, ಆಗ ನಾನು ನಿಮ್ಮನೆ ಸೊಸೆ ಆಗಬೇಕು, ನಿನಗೆ ಅತ್ತಿಗೆ ಆಗಿ ಬರಬೇಕು.
ಹಾ, ಅಷ್ಟೇ ತಾನೆ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಖಂಡಿತವಾಗ್ಲೂ ನಮ್ಮಣ್ಣ ಒಪ್ಕೊಂಡೇ ಒಪ್ಕೋತಾನೆ, ಅದ್ರ ಬಗ್ಗೆ ನೀನೇನು ಚಿಂತೆ ಮಾಡಬೇಡ ಕಣೆ.
ಸೀತಾ,
ಸೀತಾ ಅಂದ ಶ್ವೇತಾ ಅಂದ.
ದೇವ್ರ ಪೂಜೆ ಮುಗಿತೇನಮ್ಮ?
ಹಾ, ಮುಗೀತಣ್ಣ. ಅಂದಹಾಗೆ ಭಾರತಿ ಬಂದಿಲ್ಲಲ್ಲ, ಅವಳನ್ನ ಭೇಟಿಯಾಗಿ ಬಹಳ ದಿನಗಳಾಗಿತ್ತು. ಹಾಗೆ ನಮ್ಮ ಮನದಾಳದ ಮಾತುಗಳನ್ನು ಹಂಚ್ಕೊಳ್ತಾ ಇದ್ದೆ ಅಣ್ಣ.
ಅಶೋಕ್ ತಗೊಳ್ಳಿ ಪ್ರಸಾದ.
ನೂರು ವರ್ಷ ಸುಮಂಗಲಿಗೆ ಬಾಳಮ್ಮ.
ಅಣ್ಣ, ಅಂದಹಾಗೆ ನೋಡೋಣ, ಇವಳು ನನ್ನ ಆತ್ಮೀಯ ಗೆಳತಿ ಅಂತ ನಿನಗೂ ಚೆನ್ನಾಗಿ ಗೊತ್ತಿದೆ. ಇವಳನ್ನ ನಮ್ಮನೆ ಸೊಸೆಯಾಗಿ ನನಗೆ ಅತ್ತಿಗೆಯಾಗಿ ಯಾವಾಗ ಕರ್ಕೊಂಡು ಬರ್ತೀಯಾ ನೋಡೋಣ. ಈ ನನ್ನ ಆತ್ಮೀಯ ಸ್ನೇಹಿತೆಗೆ ಮದುವೆ ಮಾಡಿಕೊಂಡು ಇವಳಿಗೆ ತಾಳಿ ಕಟ್ಟಿ ನಮ್ಮನೆ ಸೊಸೆಯಾಗಿ ಕರ್ಕೊಳ್ಬೇಕು. ನೋಡು, ನೀನೆಂತೂ ಇವಳಿಗೆ ತಾಳಿ ಕಟ್ಟಿ ಕರಿಮಣಿ ಮಾಲೀಕ ನೀನೇ ಆಗ್ಬೇಕು, ಸರಿನಾ?
ಸೀತಾ, ಅಣ್ಣ ಒಪ್ಕೊಂಡ್ರೆ ನಿನ್ ಕನಸು ನನಸಾಗುತ್ತಮ್ಮ.
ಹ್ಮ್, ಅದಕ್ಕೇನಂತೆ, ಖಂಡಿತವಾಗ್ಲೂ ನಮ್ಮ ಅಣ್ಣ ಒಪ್ಕೊಳ್ತಾನೆ ಅನ್ನೋ ನಂಬಿಕೆ ನನಗಿದೆ, ಒಪ್ಕೊಂಡೇ ಒಪ್ತಾನೆ. ಭಾರತಿ, ಖುಷಿನೇನೆ? ಹಾ, ಇನ್ನೇನು ಕೆಲಸ ನನಗೆ ಭಾರತಿ? ನಮ್ಮ ಅಣ್ಣ ಇನ್ನೂ ನಿನಗೆ ಸದ್ಯಕ್ಕೆ ಸಿಗಲ್ಲ ಅನ್ಸುತ್ತೆ. ಅಣ್ಣನ ಜೊತೆ ಸ್ವಲ್ಪ ಹೊತ್ತು ಮಾತಾಡು. ಶಿವಪೂಜೆಲಿ ಕರಡಿ ಬಿಟ್ಟಂಗೆ ನಾನು ಯಾಕಮ್ಮ ಇರಬೇಕು?
ಅಯ್ಯೋ
ಏನು ಮಾತಾಡ್ಬೇಡ ನೋಡು, ಅಣ್ಣನ ಜೊತೆ ಮಾತಾಡ್ಕೊಂಡು ಆದಷ್ಟು ಬೇಗ ಅಣ್ಣನ ಕಳ್ಸ್ಕೊಡು. ನಾನು ಕೂಡ ಅಣ್ಣನ ಜೊತೆ ಕೂತ್ಕೊಂಡು ಊಟ ಮಾಡ್ಬೇಕು, ಸರಿನಾ? ಬಾಯ್ ಕಣೆ. ಹಾ, ಅಣ್ಣ.
ಒಂದ್ ನಿಮಿಷ ನಿಂಕು. ಅದು ಅಶೋಕ್ ಅವರೇ, ನನ್ ಸ್ವಲ್ಪ ಕೆಲಸ ಇದೆ, ಬರ್ತೀನಿ.
ಏ ಭಾರತಿ, ನಿನ್ನನ್ನ ನೋಡ್ಬೇಕು, ನಿನ್ ಜೊತೆ ಮಾತಾಡ್ಬೇಕು, ನನ್ನ ಮನಸ್ಸಲ್ಲಿ ನೂರಾರು ಆಸೆಗಳನ್ನು ಜೊತೆ ಹಂಚ್ಕೋಬೇಕು ಅಂತ ಓಡಿ ಓಡಿ ಬಂದ್ರೆ ಹೋಗ್ತೀನಿ ಅಂತೀಯ?
ನೋಡಿ, ನಾನು ನಿಮ್ಮ ಬಾಳ್ ಸಂಗಾತಿ ಆಗಿರ್ಬೇಕು ಅನ್ನೋದೇ ಆಸೆ. ಆದರೆ ಏನು ಮಾಡಲಿ, ನನ್ನ ತಂದೆ ತಾಯಿ ಹುಷಾರಿಲ್ವಲ್ಲ, ನಾನೇನು ಮಾಡೋಕ್ಕಾಗುತ್ತೆ?
ಭಾರತಿ, ಚಿಂತಿಸ್ಬೇಡ.
ಹ್ಞೂ
ಕಷ್ಟಗಳು ಚಲಿಸುವ ಮೋಡಗಳಂತೆ ಚಲಿಸ್ತಾ ಇರ್ತವೆ. ಮುಂದೆ ನಿನ್ನ ಬಾಳು ಬಂಗಾರವಾಗುತ್ತೆ.
ನನ್ನ ಬಾಳು ಬ ಬಂಗಾರ ಆಗಬೇಕು ಅಂತಾನೆ ಅಲ್ವಾ ನಾನು ನಿಮ್ಮನ್ನು ಪ್ರೀತಿಸಿದ್ದು. ನೋಡಿ,
ಭಾರತಿ, ನಮ್ಮ ಅಣ್ಣನಿಗೆ ನಮ್ಮಿಬ್ಬರ ಪ್ರೇಮಾಂಕುರ ಪಾಠವನ್ನು ತಿಳಿಸಿ
ಟ್ರೈನ್ ಮಿಸ್ ಆಗುತ್ತೆ.
ಅವರ ಒಪ್ಪಿಗೆ ತಕೊಂಡು ನಿನ್ನ ಬಹಳ ಸಂಗತಿಯಾಗಿ ಮಾಡ್ಕೋತೀನಿ.
ನಾನು ಅಷ್ಟೆ, ನೀವು ಕಟ್ಟೋ ತಾಳಿ ನನ್ನ ಕೊರಳಲ್ಲಿ ಆದಷ್ಟು ಬೇಗ ಬೀಳಬೇಕು. ನಿಮ್ಮ ಜೊತೆ ಸಪ್ತಪದಿ ತುಳಿಬೇಕು ಅನ್ನೋದೇ ನನ್ನ ಆಸೆ.